ನಮಸ್ಕಾರ. ಇವತ್ತು ನಾವು ದುರಾಶೆ, ಸಮತೋಲನ ಮತ್ತು ಶಾಶ್ವತ ಯಶಸ್ಸು ಅನ್ನೋ ವಿಷಯದ ಬಗ್ಗೆ ಮಾತಾಡೋಣ. ಇದಕ್ಕೆ ಸಂಬಂಧಪಟ್ಟ ಕೆಲವು ಆಲೋಚನೆಗಳು Rupesh Jain ಅವರ RupeshDilSe ಅನ್ನೋ ಅವರ ಸ್ವಂತ ಅನುಭವಗಳ ಸಂಗ್ರಹದಿಂದ ಬಂದಿವೆ. ಇದರಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ ನೋಡಿ. ದುರಾಶೆ ಇದೆಯಲ್ಲ, ಅದು ಸದ್ದಿಲ್ಲದೆ ನಮ್ಮನ್ನು ಹೇಗೆ ಕೆಡವುತ್ತೆ ಅನ್ನೋದು. ಮತ್ತೆ ಯಾವುದು ಅತಿಯಾದರೆ ಒಳ್ಳೆಯದಲ್ಲ ಅನ್ನೋ ಎಚ್ಚರಿಕೆ ಕೂಡ. ಹಾಗಾಗಿ ನಮ್ಮ ಇವತ್ತಿನ ಚರ್ಚೆ ಏನಂದ್ರೆ, ಈ ಅನುಭವಗಳನ್ನಿಟ್ಟುಕೊಂಡು ಸಮತೋಲನ ಮತ್ತೆ ಒಂದು ರೀತಿಯ ಮಿತಿ ಇದೆಯಲ್ಲ, ಅದು ಹೇಗೆ ತಾತ್ಕಾಲಿಕ ಗೆಲುವಿಗಿಂತ ಒಂದು ದೀರ್ಘಕಾಲದ ಅಂದ್ರೆ ಶಾಶ್ವತ ಯಶಸ್ಸಿಗೆ ದಾರಿ ಮಾಡುತ್ತೆ ಅಂತ ನೋಡೋಣ. ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ. ಈ ಸದ್ದಿಲ್ಲದ ವಿನಾಶಕ ಅಂತಾರಲ್ಲ ದುರಾಶೆಯನ್ನ, ಅದು ಹೇಗೆ ಕೆಲಸ ಮಾಡುತ್ತೆ? Rupesh Jain ಅವರ ಅನುಭವಗಳು ಏನು ಹೇಳುತ್ತವೆ ಇದರ ಬಗ್ಗೆ?
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಸದ್ದಿಲ್ಲದೆ ಅನ್ನೋ ಪದ ಇದೆಯಲ್ಲ, ಅದು ಮುಖ್ಯ. Rupesh Jain ಅವರು ಬರಹಗಳಲ್ಲಿ ನೋಡಿದ ಹಾಗೆ ದುರಾಶೆಯ ಕೆಟ್ಟ ಪರಿಣಾಮ ತಕ್ಷಣಕ್ಕೆ ಕಾಣಿಸೋದೇ ಇಲ್ಲ. ಮೊದಮೊದಲು ಅದು ಯಶಸ್ಸು ಅಂತಾನೆ ಅನ್ಸ್ಬೋದು. ಆದ್ರೆ ನಿಧಾನವಾಗಿ ನಮ್ಮ ನಿರ್ಧಾರಗಳನ್ನ, ನಮ್ಮ ಮೌಲ್ಯಗಳನ್ನ, ಮುಖ್ಯವಾಗಿ ನಮ್ಮ ಸಂಬಂಧಗಳನ್ನ ಹಾಳು ಮಾಡುತ್ತೆ. ಉದಾಹರಣೆಗೆ ಅವ್ರು ಹೇಳ್ತಾರೆ, ಒಂದು ಸಂಘ ಲಾಭಕ್ಕಾಗಿ ಒಂದು ದೊಡ್ಡ ಡೀಲ್ನಲ್ಲಿ ಮಿತಿಮೀರಿ ವರ್ತಿಸಿದ್ರಿಂದ ಎಷ್ಟೋ ವರ್ಷಗಳ ನಂಬಿಕೆಸ್ತ ಪಾಲುದಾರಿಕೆ ಹಾಳಾಯಿತು ಅಂತ. ಆ ಕ್ಷಣಕ್ಕೆ ಲಾಭ ಬಂದ ಹಾಗೆ ಅನ್ಸಿದ್ರೂ ಮುಂದಿನ ದೊಡ್ಡ ಅವಕಾಶವೇ ಕೈತಪ್ಪಿ ಹೋಯಿತು.
ಹೌದು, ಅದು ನಿಜಕ್ಕೂ ಯೋಚನೆ ಮಾಡುವಂಥ ವಿಷಯ. ಅಂದರೆ ಆ ಕ್ಷಣದ ಗೆಲುವು ಮುಂದಿನ ಸೋಲಿಗೆ ಕಾರಣ ಆಗ್ಬೋದು. ಹಾಗಾದ್ರೆ ಅತಿಯಾದ್ರೆ ಅಮೃತವೂ ವಿಷ ಅಂತಾರಲ್ಲ, ಅದು ಬರೀ ಆರೋಗ್ಯಕ್ಕೆ ಅಷ್ಟೇ ಅಲ್ಲ, ನಮ್ಮ ಗುರಿಗಳಿಗೆ, ನಮ್ಮ ಆಸೆಗಳಿಗೂ ಅನ್ವಯಿಸುತ್ತಾ?
ಖಂಡಿತವಾಗಿ. Rupesh Jain ಅವರ ಅನುಭವಗಳು ಅದನ್ನೇ ಒತ್ತಿ ಹೇಳೋದು. ನೋಡಿ, ಯಶಸ್ಸು, ಹಣ, ಅಧಿಕಾರ ಇವು ಯಾವುವೂ ಮೂಲತಃ ಕೆಟ್ಟದಲ್ಲ. ಆದ್ರೆ ಅವುಗಳನ್ನ ಬೆನ್ನಟ್ಟುವಾಗ ಮಿತಿ ಮೀರಿದ್ರೆ ಅದೇ ದುರಾಶೆಯಾಗಿ ಬದಲಾಗುತ್ತೆ. ಆಗ ನಮ್ಮ ಗಮನ ಬರೀ ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅನ್ನೋದ್ರ ಮೇಲೆ ಹೋಗಿ ಜೀವನದ ಬೇರೆ ಮುಖ್ಯವಾದ ವಿಷಯಗಳು ಅಂದ್ರೆ ಕುಟುಂಬ, ಆರೋಗ್ಯ, ನೆಮ್ಮದಿ, ನಮ್ಮ ನೈತಿಕ ನಿಲುವುಗಳು ಇವೆಲ್ಲ ಹಿಂದೆ ಉಳಿದ್ಬಿಡ್ತವೆ. ಸಮತೋಲನ ಹೋದ್ರೆ ಆಮೇಲೆ ಗಳಿಸಿದ್ದೆಲ್ಲ ವ್ಯರ್ಥ ಅನಿಸ್ಬಹುದು. ರೂಪೇಶ್ ಅವರು ಹೇಳೋ ಹಾಗೆ ಸಾಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದನ್ನ ಬೆಳೆಸ್ಕೊಡೋದು ತುಂಬಾ ಮುಖ್ಯ.
ಸಾಕು ಅನ್ನೋ ಮನಸ್ಥಿತಿ. ಆದ್ರೆ ಈಗಿನ ಕಾಂಪಿಟೇಟಿವ್ ಜಗತ್ತಿನಲ್ಲಿ ಮಹತ್ವಾಕಾಂಕ್ಷೆಗೂ ದುರಾಶೆಗೂ ನಡುವೆ ಒಂದು ಸಣ್ಣ ಗೆರೆ ಇರುತ್ತಲ್ವಾ, ಅದನ್ನು ದಾಟದ ಹಾಗೆ ನೋಡ್ಕೊಳ್ಳೋದು, ಆ ಸಮತೋಲನ ಸಾಧಿಸೋದು ಹೇಗೆ? ಏನಾದರೂ ಒಳನೋಟಗಳು ಸಿಗ್ತವಾ Rupesh Jain ಅವರಿಂದ?
ಹೌದು, ಖಂಡಿತ. ಇದೊಂದು ದೊಡ್ಡ ಸವಾಲು.
Rupesh Jain ಅವರ ಚಿಂತನೆಗಳಲ್ಲಿ ಇದಕ್ಕೆ ನೇರವಾದ ಉತ್ತರ ಸಿಗಲ್ಲ. ಆದ್ರೆ ಒಂದು ದಿಕ್ಸೂಚಿಯ ಹಾಗೆ ಸಿಗತ್ತೆ.
ಏನದು?
ಅದೇನಂದ್ರೆ ದೀರ್ಘಕಾಲೀನ ದೃಷ್ಟಿ. ಅಂದ್ರೆ ಸದ್ಯಕ್ಕೆ ಸಿಗೋ ಲಾಭಗಳು ಆಕರ್ಷಕವಾಗಿ ಕಂಡ್ರೂ ನಾವ್ ಇವತ್ತು ತಗೊಳ್ಳೋ ನಿರ್ಧಾರ ಒಂದು 10 ವರ್ಷದ ನಂತರ ಯಾವ ಪರಿಣಾಮ ಬೀರ್ಬೋದು ಅಂತ ಯೋಚಿಸೋದು. ಮತ್ತೆ ನಮ್ಮ ಯಶಸ್ಸು ಅಂದ್ರೆ ಬರೀ ಹಣನ ಅಥವಾ ನಮ್ಮ ಮೌಲ್ಯಗಳು, ನಮ್ಮ ಸಂಬಂಧಗಳು ಚೆನ್ನಾಗಿರೋದು ಯಶಸ್ಸೇನಾ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು. ಇದು ಸಮತೋಲನಕ್ಕೆ ದಾರಿ ಅಂತ ಅವ್ರು ಹೇಳ್ತಾರೆ. ಇದು ಬರೀ ಥಿಯರಿ ಅಲ್ಲ, ಅವರ ಸ್ವಂತ ಕೆರಿಯರ್ನ ಅನುಭವದಿಂದ ಬಂದ ಪಾಠ ಇದು.
ಓಹೋ, ಅಂದ್ರೆ ಯಶಸ್ಸಿನ ಅರ್ಥವನ್ನೇ ನಾವು ವಿಸ್ತಾರ ಮಾಡ್ಕೋಬೇಕು. ಬರೀ ದುಡ್ಡು, ಪೊಸಿಷನ್ ಅಷ್ಟೇ ಅಲ್ಲ, ಸ್ಥಿರತೆ, ಸಂಬಂಧಗಳು, ಒಟ್ಟಾರೆ ನಮ್ಮ ಆರೋಗ್ಯ, ನೆಮ್ಮದಿ ಎಲ್ಲವನ್ನೂ ಸೇರಿಸ್ಕೋಬೇಕು. ಈ ಯೋಜನೆ ಬಹುಶಃ ಬರೀ ವೈಯಕ್ತಿಕ ಜೀವನಕ್ಕೆ ಅಷ್ಟೇ ಅಲ್ಲ, ಬಿಸ್ನೆಸ್ನಲ್ಲೂ ಅಷ್ಟೇ ಮುಖ್ಯ ಇರಬೇಕು ಅಲ್ವೇ?
ಖಂಡಿತ ಖಂಡಿತ. ಇದನ್ನ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಯಾವ ಕಂಪನಿಗಳು ಅಥವಾ ವ್ಯಕ್ತಿಗಳು ದೀರ್ಘಕಾಲ ಯಶಸ್ವಿಯಾಗಿ ಇರ್ತಾರೋ ಅವರ ಸಾಮಾನ್ಯವಾಗಿ ಈ ಸಮತೋಲನದ ತತ್ವವನ್ನ ಪಾಲಿಸಿರೋದನ್ನ ನಾವು ಕಾಣ್ಬೋದು. ಅವರು ಬರೀ ಲಾಭದ ಹಿಂದೆನೇ ಹೋಗಲ್ಲ, ಬದಲಿಗೆ ತಮ್ಮ ಉದ್ಯೋಗಿಗಳ ಯೋಗಕ್ಷೇಮ, ಗ್ರಾಹಕರ ನಂಬಿಕೆ, ಸಮಾಜದ ಕಡೆಗಿನ ಜವಾಬ್ದಾರಿ ಇವುಗಳಿಗೂ ಗಮನ ಕೊಡ್ತಾರೆ. Rupesh Jain ಅವರ ಅನುಭವಗಳ ಸಾರಾಂಶವೂ ಬಹುಶಃ ಇದೇ ಅನ್ಸುತ್ತೆ. ಅತ್ಯಾಸೆಯಿಂದ ಕ್ಷಣಿಕ ಲಾಭ ಸಿಗ್ಬೋದು, ಆದ್ರೆ ನಿಜವಾದ ಶಾಶ್ವತವಾದ ಯಶಸ್ಸು ಸಿಗೋದು ಸಮತೋಲನದಿಂದ ಮತ್ತೆ ಮೌಲ್ಯಗಳನ್ನಿಟ್ಕೊಂಡು ನಿರ್ಧಾರ ತಗೊಳ್ಳೋದ್ರಿಂದ ಮಾತ್ರ.
ತುಂಬಾನೇ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಸಾರಾಂಶ ಏನಪ್ಪಾ ಅಂದ್ರೆ, ದುರಾಶೆ ಅನ್ನುವ ಆ ಸದ್ದಿಲ್ಲದ ಅಪಾಯವನ್ನ ಮೊದಲು ಗುರುತಿಸಬೇಕು. ಆಮೇಲೆ ಎಲ್ಲದಲ್ಲೂ ನಮ್ಮ ಕೆರಿಯರ್ ಆಗಿರಲಿ, ಪರ್ಸನಲ್ ಗುರಿಗಳಾಗಿರಲಿ, ಅತಿಯಾಗಿ ಹೋಗೋದನ್ನ ಬಿಟ್ಟು ಒಂದು ಸಮತೋಲನವನ್ನ ಕಂಡುಕೊಳ್ಳೋದೇ ನಿಜವಾದ, ಅರ್ಥಪೂರ್ಣವಾದ ಮತ್ತೆ ಶಾಶ್ವತವಾದ ಯಶಸ್ಸಿನ ದಾರಿ. ನಾವೀಗ ಚರ್ಚಿಸಿದ ಎಲ್ಲ ಯೋಚನೆಗಳು ರೂಪೇಶ್ ದಿಲ್ಸೆಯಿಂದ ಆಯ್ದುಕೊಂಡಿರುವಂಥವು. ಅಂದ್ರೆ ನಾವು ಮಾತಾಡಿದ ಈ ಐಡಿಯಾಗಳು, ಈ ಒಳನೋಟಗಳು RupeshDilSe ಅಂದ್ರೆ Rupesh Jain ಅವರ ಸ್ವಂತ ಜೀವನದ ಅನುಭವಗಳು, ಅವರು ಕಲ್ತ ಪಾಠಗಳಿಂದ ಬಂದಿರುವಂಥವು. ನಮ್ಮ ಇವತ್ತಿನ ಈ ವಿಶ್ಲೇಷಣೆಗೆ ಅದೇ ಮೂಲ ಸ್ಫೂರ್ತಿ.
ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ವಿಷಯವನ್ನ ಬಿಟ್ಟು ಹೋಗ್ತೀನಿ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಜೀವನದ ಗುರಿಗಳನ್ನ, ಆಸೆಗಳನ್ನ ನೋಡಿದಾಗ ಈ ಸಮತೋಲನದ ತತ್ವವನ್ನ ಹೇಗೆ ಅಳವಡಿಸಿಕೊಳ್ಳಬಹುದು ಅಂದ್ರೆ ತಮ್ಮ ಯಶಸ್ಸಿನ ಪಯಣದಲ್ಲಿ ಆ ಕ್ಷಣದ ಗೆಲುವಿಗಿಂತ ದೀರ್ಘಕಾಲದ ನೆಮ್ಮದಿ, ಆರೋಗ್ಯ ಮತ್ತೆ ಮೌಲ್ಯಗಳಿಗೆ ಹೇಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚಿಸಬಹುದು.